ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಲ್ಲ ಸರ್ವ ಸದಸ್ಯರಲ್ಲಿ, ಹೋರಾಟಗಾರರಲ್ಲಿ ಮತ್ತು ಅನ್ನದಾತ ರೈತ ಸಂಘದವರ ಎಲ್ಲ ಪದಾಧಿಕಾರಿಗಳಲ್ಲಿ ಈ ಒಂದು ಸಭೆಗೆ ಹೋಗುತ್ತು ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ವೇದಿಕೆ ಇವತ್ತೇನು ಚಳವಳಿ ಇಟ್ಕೊಂಡಿದೀವಿ ಇದರ ಸಾರಾಂಶ ಇಷ್ಟೇ. ಯಾಕಂದ್ರೆ ಕನಕಗಿರಿ ಭಾಗ ಕೃಷ್ಣ ಬಿ ಸ್ಕೀಮ್ ಅಂತಂದೇಳಿ ಇದೇ ನಮ್ಮ ಶಾಸಕರು ಮತ್ತು ಉಸ್ತುವಾರಿ ಮಿನಿಸ್ಟರ್ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ಕೂಡ ಇವರ ಒಂದು ಇದು ಒಂದು ಕನಸಿನ ಕೂಸು ಅಂತ ಹೇಳಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಈಗ ಆಲ್ರೆಡಿ ಅವರು ಕೂಡ ಅದಕ್ಕೆ ಎಷ್ಟು ಪ್ರಾಮಾಣಿಕವಾಗಿ ಏನೆಲ್ಲ ಮಾಡ್ಬೇಕು ಅದೆಲ್ಲ ಮಾಡಿದ್ದಾರೆ. ಈಗ ಆಲ್ರೆಡಿ ಹತ್ತತ್ರ ಬಸಿರಾಳ್ ಹತ್ರ ಬಂದಿದೆ ಕೃಷ್ಣ ಬಿ ಸ್ಕೀಮ್. ಅದ್ರ ಜೊತೆಗೆ ನಾಗಲಾಪುರ ಕೆರೆ ಗಂಟ ನೀರು ತಂದಿದ್ದಾರೆ. ನೀವು ಕೆರೆ ತುಂಬಿಸಿ, ನನ್ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಇನ್ನು ನಾವು ಖುಷಿ ಪಡ್ತಾ ಇದೀವಿ. ಅದೇ ರೀತಿಯಾಗಿ ಕೃಷ್ಣ ಬಿ ಸ್ಕೀಮ್ ಉದ್ದೇಶ ಏನಂತಂದ್ರ, ರೈ ಎಲ್ಲ ನಮ್ಮೆಲ್ಲ ಹೋರಾಟಗಾರರು ಹೇಳ್ತಾ ಇದ್ರು, ಇದು ರೈತರ ಜಮೀನಿಗೆ ಕೃಷ್ಣ ಬಿ ಸ್ಕೀಮ್ ಅಂದ್ರೆ ರೈತರ ಜಮೀನಿಗೆ ಡ್ರಿಪ್ ಇರಿಗೇಷನ್ ಅಂದ್ರೆ ರೈತರಿಗೆ ಬೆಳೆ ಬೆಳಿಲಿಕ್ಕೆ ನೀರು ಕೊಡ್ತಕ್ಕಂತ ಒಂದು ಯೋಜನೆ. ಸುಮಾರು ಒಂದರಿಂದ ಎರಡು ಟಿ ಎಂ ಸಿ ನೀರು ನಮ್ಮ ರೈತರಿಗೆ ಸಿಗ್ಬೇಕಾಗಿದೆ. ಬಟ್ ಆದ್ರೆ ನೀವು ಕೆರೆ ತುಂಬಿಸ್ತಾ ಇದ್ರ, ಕೆರೆ ತುಂಬಿಸಿ ನಾವು ಸ್ವಾಗತ ಮಾಡ್ತೀವಿ. ಅದ್ರ ಜೊತೆಗೆ ಕೆರೆ ತುಂಬಿಸಿ ಆದ್ಮೇಲೆ ಇಮಿಡಿಯೇಟ್ಲಿ ನೀವು ರೈತರ ಜಮೀನಿಗೆ ಡ್ರಿಪ್ ಇರಿಗೇಷನ್ ಮಾಡಿಕೊಡ್ಬೇಕಂತಂದೇಳಿ ಈ ಒಂದು ಹೋರಾಟದ ಮುಖ್ಯ ಸಾರಾಂಶ ಆಗಿರುತ್ತೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ಅದು ತ್ವರಿ ತ್ವರಿತಗತಿಯಲ್ಲಿ ಪೂರ್ಣಗೊಳ್ಬೇಕು. ಈಗ ಆಲ್ರೆಡಿ ಇದು ಎರಡ್ ಸಾವಿರ ಹದಿಮೂರರಿಂದ ಕೃಷ್ಣ ಬಿ ಸ್ಕೀಮ್ ಚಾಲ್ತಿ ಇದೆ. ಈಗ ಆಲ್ರೆಡಿ ಕುಷ್ಟಗಿಯಲ್ಲಿ ನೀರು ಬಂದಾಗಿದೆ. ಆ ಆಮೇಲೆ ಆ ಈಗ ಪ್ರೆಸೆಂಟ್ ಈಗ ನಿಮ್ಗೆ ಗೊತ್ತಿರ್ಬೋದು,
ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ.
ಅದೇ ರೀತಿ ನಿಮ್ಗೆ ಗೊತ್ತಿರ್ಬೋದು, ಈಗ ಕುಷ್ಟಗಿ ಇರ್ಬೋದು, ಈ ಇನ್ನಿತರ ಸ್ಥಳಗಳಿಗೆ ಯಲಬುರ್ಗಾ, ಕೊಪ್ಪಳ, ಕನಕಗಿರಿ ಈ ಭಾಗಕ್ಕೆ ನೀರಾವರಿ ಎಷ್ಟು ಆ, ಅಂದ್ರೆ ಬರಗಾಲ ಬಿದ್ದಿ ಬರಗಾಲ ಬಿದ್ದಿದೆ. ಇದನ್ನು ಆದಷ್ಟು ಶೀಘ್ರಗತಿಯಲ್ಲಿ ಮಾನ್ಯ ಶಾಸಕರು ಮತ್ತು ಸಚಿವರು ಈಗ ಆಲ್ರೆಡಿ ತಮ್ಮ ಗಮನಕ್ಕಿದೆ. ಯಾಕಂದ್ರೆ ಕನಕಗಿರಿ ಅಂದ್ರೆ ಡ್ರೈಲ್ಯಾಂಡ್ ಅಂತ, ಆದ್ರೂ ನಾವು ನೀರಾವರಿ ತೆರಿಗೆನ ಕಟ್ತಾ ಇದೀವಿ. ಬಟ್ ಆದ್ರೆ ಮಾನ್ಯ ಶಾಸಕರಿಗೆ ನಾವು ಇಲ್ಲಿಂದನೇ ವಿನಂತಿ ಮಾಡ್ಕೊಳ್ತೀವಿ, ಆದಷ್ಟು ಶೀಘ್ರಗತಿಯಲ್ಲಿ ಈಗ ಆಲ್ರೆಡಿ ಎರಡ್ ಸಾವಿರ ಹನ್ನೊಂದರಲಿಂದನೇ ಈ ಒಂದು ಕೃಷ್ಣ ಬಿ ಸ್ಕೀಮ್ ಅಲ್ಲೇ ಸುತ್ತರಿತಾ ಇದೆ. ಬಟ್ ಆದ್ರೆ ಇಷ್ಟು ಇಷ್ಟೊತ್ತಿಗೆ ಆಗಲೇ ಬರಬೇಕಾಗಿತ್ತು. ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷ ಆದ್ರೂ ಕೂಡ ಈಗ ನಮ್ಮ ಬಸಿರಾಳ ಗ್ರಾಮಕ್ಕೆ ಮತ್ತು ನಾಗಲಾಪುರ ಗ್ರಾಮಕ್ಕೆ ಬಂದಿದೆ ಅತಿ ಕಡಿಮೆ ಸಮಯದಲ್ಲಿ. ಈಗ ಆಲ್ರೆಡಿ ಅಂದ್ರೆ ತ್ವರಿತಗತಿಯಲ್ಲಿ ನಮ್ಮ ಕನಕಗಿರಿ, ನವಲಿ, ಅದ್ರ ಜೊತೆಗೆ ಈಗ ಸುತ್ತಮುತ್ತ ಹಳ್ಳಿ ಇರ್ಬೋದು, ಕನಕಾಪುರ ಇರ್ಬೋದು, ಉಲೇದ್ರ ಇರ್ಬೋದು, ಅದ್ರ ಜೊತೆಗೆ ಆ ಕನ್ಯರ್ಮಡು ಇರ್ಬೋದು, ಈ ತರ ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲ ಕಡೆ ಅಪ್ ಟು ನವಲಿ ಗಂಟ ಹೋಗ್ಬೇಕಿದು. ಆ ಇದನ್ನು ನವಲಿ ಮತ್ತೆ ಈ ಕಡೆ ಬಂದ್ರೆ ಅದು ಬಂಕಾಪುರ ಇರ್ಬೋದು, ಮಲಿಗೋಡ ಇರ್ಬೋದು, ಚಿಕ್ಕ ಮಾದ್ನಾಳ್ ಇರ್ಬೋದು, ಸುಳೆಕಲ್ ಇರ್ಬೋದು, ಇಲ್ಲಿಂದ ಕಲಿಕೇರಿ, ಬೆನಕನಾಳ ಇದ್ರ ಮುಖಾಂತರ ಎಲ್ಲ ನವಲಿ ನವಲಿ ಗಂಟ ನೀರಾವರಿ ಆಗ್ಬೇಕಾಗಿದೆ. ಅದ್ರ ಜೊತೆಗೆ ಈ ಕಡೆ ಉಲೇದ್ರಿಂದ ಹಿಡಿದು ಉಲೇದ್ರ ಅಲ್ಲಿ ಬರ್ತಕ್ಕಂಥ ಗೋಡಿನಾಳಿಂದ ಹಿಡಿದು ಗೋಡಿನಾಳ ಇರ್ಬೋದು, ನಮ್ಮ ಹ್ಞೂ ಸಂಗನಾಳ್ ಇರ್ಬೋದು, ಕಾಟಾಪುರ ಇರ್ಬೋದು, ಅಲ್ಲಿಂದ ನವಲಿಘಟ್ಟ ನೀರಾವರಿ ಆಗ್ಬೇಕು. ಈ ಒಂದು Krishna B Krishna B Krishna B scheme ಒಳಪಡುತ್ತೆ. ಮಾನ್ಯ ಶಾಸಕರಿಗೆ ನಾವು ಮತ್ತೊಮ್ಮೆ ಈ ಹೋರಾಟದ ಮುಖಾಂತರ ವಿನಂತಿ ಮಾಡ್ಕೊಳ್ತೀವಿ, ಆದ ಆದಷ್ಟು ತೀವ್ರಗತಿಯಲ್ಲಿ ಇದನ್ನು ಪರಿಹರಿಸಬೇಕು. ಅದ್ರ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ನಾವೆಲ್ಲರೂ ರೈತರಾಗಿರೋಕ್ಕೋಸ್ಕರ ನಮಗೆ ವೈ ಪಶು ವೈದ್ಯಾಧಿಕಾರಿಗಳು ಅತಿ ಮುಖ್ಯ. ಯಾಕಂದ್ರೆ ಜಾನುವಾರುಗಳು ನಮಗೆ ಇವತ್ತು ಈ ಮಳೆಗೆ, ಈ ಚಳಿಗೆ ಅವು ಅನಾರೋಗ್ಯದಿಂದ ಬಳಲ್ತಾ ಇದ್ದಾವೆ. ಅದಕ್ಕೆ ಈಗ ಇಲ್ಲಿವರೆಗಾದ್ರೂ ಪರ್ಮನೆಂಟ್ ವೈದ್ಯಾಧಿಕಾರಿಗಳಿಲ್ಲ. ಅದಕ್ಕೆ ಮಾನ್ಯ ಶಾಸಕರು ಮತ್ತು ಸಚಿವರಲ್ಲಿ ನಾವು ವಿನಂತಿ ಮಾಡ್ಕೊಂತೀವಿ. ಏನಪ್ಪಾ ಅಂತಂದ್ರೆ, ಸಚಿವರ ಮತ್ತು ಇದು ಸಚಿವರ ಕ್ಷೇತ್ರದಲ್ಲೇ ಪಶು ವೈದ್ಯಾಧಿಕಾರಿಗಳೇ ಇಲ್ಲ ಅಂದ್ರೆ, ಇನ್ನು ನಾವು ಈಗ ಉಸ್ತುವಾರಿ ಮಿನಿಸ್ಟರ್ ಇದ್ರಿ ಅಂದ್ರೆ ಬೇರೆ ಕಡೆ ಹೆಂಗಂತ ಯೋಚನೆ ಮಾಡೋ ಒಂದು ಪರಿಸ್ಥಿತಿಗೆ ಜನ ಬರೋಕಿನ ಮುಂಚಿತವಾಗಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಂತೀವಿ, ಪಶು ಇಲಾಖೆಯನ್ನು ಉದ್ಘಾಟನೆ ಮಾಡಿ. ಈಗ ಆಲ್ರೆಡಿ ಕಟ್ಟಡ ಕಾಮಗಾರಿ ಮುಗಿದಿದೆ, ಅದನ್ನು ಉದ್ಘಾಟನೆ ಮಾಡಿ ನಮ್ಮ ರೈತರಿಗೆ ಪಶು ಇಲಾಖೆಗೆ ಪರ್ಮನೆಂಟ್ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಕನಕಗಿರಿ ಸರ್ಕಾರಿ ಆಸ್ಪತ್ರೆ. ಯಾಕಂದ್ರೆ ಇಲ್ಲಿ ಈಗಲೂ ಕೂಡ ನಮಗೆ ಅತಿ ಕಡಿಮೆ ಸಮಯದಲ್ಲಿ ನಾವು ಅದಕ್ಕೇನಾದ್ರೂ ಟ್ರೀಟ್ಮೆಂಟ್ ತಗೋಬೇಕಂದ್ರೆ ನಮಗೆ ಸರ್ಕಾರಿ ಆಸ್ಪತ್ರೆ, ಬಟ್ ಅಲ್ಲಿ ಹೋದ್ರೆ ನಮಗೆ ವೈದ್ಯಾಧಿಕಾರಿಗಳೇ ಇಲ್ಲ. ಈಗ ಅನಸ್ತೇಷಿಯಾ ಡಾಕ್ಟರ್ ಇರ್ಬೋದು, ಅದ್ರ ಅದ್ರ ಜೊತೆ ಕಣ್ಣಿನ ಡಾಕ್ಟರ್ ಇರ್ಬೋದು, ಹೆರಿಗೆ ಡಾಕ್ಟರ್ ಅಂತೂ ಕೇಳಲಿಕ್ಕೆ ಹೋಗ್ಬೇಡಿ, ಯಾವಾಗ ಹೋದ್ರೆ ಗಂಗಾವತಿಗೆ ಬರ್ಕೊಡ್ತಾರ. ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಸಚಿವರ ಕ್ಷೇತ್ರದಲ್ಲಿ ಅಂದ್ರೆ ಕೂಡ ನಮಗೆ ನಾಚಿಕೆ ಆಗುತ್ತೆ ಇದ್ರ ಬಗ್ಗೆ ಹೇಳಲಿಕ್ಕೆ. ಆದಷ್ಟು ಆದಷ್ಟು ತೀವ್ರಗತಿಯಲ್ಲಿ ಮಾನ್ಯ ಶಾಸಕರು ಮತ್ತು ಸಚಿವರು ಆದಷ್ಟು ತೀವ್ರ ಅಂದ್ರೆ ತ್ವರಿತಗತಿಯಲ್ಲಿ ವೈದ್ಯಾಧಿಕಾರಿಗಳನ್ನು, ಪರ್ಮನೆಂಟ್ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡ್ಬೇಕಂತಂದೇಳಿ ನಾನು ವಿನಂತಿ ಮಾಡ್ತೀನಿ. ಈ ಎಲ್ಲ ಹಕ್ಕೊತ್ತಾಯಗಳನ್ನು ಆದಷ್ಟು ಶೀಘ್ರಗತಿಯಲ್ಲಿ ಜಾರಿ ಆಗ್ಬೇಕು ಅಂತಂದೇಳಿ ನಾವು ಈ ಕನಕಗಿರಿ ಅವರ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಇದರ ಒಂದು ಪ್ರತಿ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರತಿಯನ್ನು ಕಳಿಸ್ಬೇಕು. ಅದ್ರ ಜೊತೆಗೆ ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಕೂಡ ಇದರದೊಂದು ಪ್ರತಿಯನ್ನು ಕಳಿಸ್ಬೇಕಂತಂದೇಳಿ ನಾನು ಮಾನ್ಯ ಕನಕಗಿರಿ ತಹಸೀಲ್ದಾರ್ ಅವರಲ್ಲಿ ವಿನಂತಿ ಮಾಡ್ಕೊಂತ ಈಗ ತಹಸೀಲ್ದಾರ್ ಅವರನ್ನ ಸ್ವಾಗತ ಮಾಡೋಣ.